ದೇವರು ಯಾವಾಗಲೂ ಒಳ್ಳೆಯದನ್ನೇ ಮಾಡುತ್ತಾನೆ. ಬೀರಬಲ್ ಒಬ್ಬ ಪ್ರಾಮಾಣಿಕ ಮತ್ತು ಧಾರ್ಮಿಕ ವ್ಯಕ್ತಿಯಾಗಿದ್ದ. ಆತ ಪ್ರತಿನಿತ್ಯ ದೇವರ ಪೂಜೆ ಮಾಡುತ್ತಿದ್ದ. ಇದು ಅವನಿಗೆ ನೈತಿಕ ಮತ್ತು ಮಾನಸಿಕ ಶಕ್ತಿಯನ್ನು ನೀಡುತ್ತಿತ್ತು. ಅವನು ಆಗಾಗ್ಗೆ ಹೇಳುತ್ತಿದ್ದ, ದೇವರು ಏನೇ ಮಾಡಿದರೂ ಮನುಷ್ಯನ ಒಳಿತಿಗಾಗಿಯೇ ಮಾಡುತ್ತಾನೆ ಎಂದು. ಕೆಲವೊಮ್ಮೆ ದೇವರು ನಮ್ಮ ಮೇಲೆ ದಯೆ ತೋರುತ್ತಿಲ್ಲ ಎಂದು ನಮಗೆ ಅನಿಸುತ್ತದೆ. ಆದರೆ ಅದು ಹಾಗಲ್ಲ. ಕೆಲವೊಮ್ಮೆ ಆತನ ಆಶೀರ್ವಾದವು ನಮಗೆ ಶಾಪವಾಗಿ ತೋರುತ್ತದೆ. ಕೆಲವೊಮ್ಮೆ ದೇವರು ನಮಗೆ ಸಣ್ಣ ನೋವುಗಳನ್ನು ಕೊಡುತ್ತಾನೆ, ಯಾಕಂದರೆ ಅವನು ನಮ್ಮನ್ನು ದೊಡ್ಡ ನೋವುಗಳಿಂದ ಪಾರು ಮಾಡಲು ಪ್ರಯತ್ನಿಸುತ್ತಿರುತ್ತಾನೆ. ಅಕ್ಬರನ ಆಸ್ಥಾನದಲ್ಲಿ ಒಬ್ಬ ಆಸ್ಥಾನಿಕನಿಗೆ ಬೀರಬಲ್ನ ಇಂತಹ ವಿಷಯಗಳು ಇಷ್ಟವೇ ಆಗುತ್ತಿರಲಿಲ್ಲ. ಒಂದು ದಿನ ಅದೇ ಆಸ್ಥಾನಿಕನು ಆಸ್ಥಾನದಲ್ಲಿ ಬೀರಬಲ್ನನ್ನು ಉದ್ದೇಶಿಸಿ ಹೇಳಿದನು, ನೋಡು, ದೇವರು ನನಗೆ ಏನು ಮಾಡಿದನೆಂದು. ನಿನ್ನೆ ಸಂಜೆ ನಾನು ಪ್ರಾಣಿಗಳಿಗೆ ಮೇವು ಕತ್ತರಿಸುತ್ತಿದ್ದಾಗ ಇದ್ದಕ್ಕಿದ್ದಂತೆ ನನ್ನ ಕಿರುಬೆರಳು ತುಂಡಾಯಿತು. ನೀನು ಈಗಲೂ ಹೀಗೆಯೇ ಹೇಳುವೆಯಾ, ದೇವರು ನಿನಗೆ ಒಳ್ಳೆಯದನ್ನೇ ಮಾಡಿದ್ದಾನೆ ಎಂದು? ಇದನ್ನು ಕೇಳಿದ ಬೀರಬಲ್ಲ ಸ್ವಲ್ಪ ಸಮಯ ಮೌನವಾಗಿ ನಂತರ ಹೇಳಿದ, ದೇವರು ಏನು ಮಾಡಿದರೂ ಅದನ್ನು ಮನುಷ್ಯನ ಒಳಿತಿಗಾಗಿ ಮಾತ್ರ ಮಾಡುತ್ತಾನೆ. ಏಕೆಂದರೆ ನನಗೆ ಅದೇ ನಂಬಿಕೆ ಇದೆ. ಇದನ್ನು ಕೇಳಿದ ಆಸ್ಥಾನಿಕ, ಇಲ್ಲಿ ನನ್ನ ಬೆರಳು ಕತ್ತರಿಸಿ ಹೋಗಿದೆ, ಬೀರಬಲ್ಲ ಅದರಲ್ಲಿ ಒಳ್ಳೆಯದನ್ನು ಹುಡುಕುತ್ತಿದ್ದಾನೆ ಎಂದು ಕೋಪಗೊಂಡ. ಹಾಗಾದರೆ ಇಲ್ಲಿ ನನ್ನ ನೋವು ಏನೂ ಅಲ್ಲವೇ? ಆಸ್ಥಾನಿಕ ಹೀಗಂದಾಗ ಅಲ್ಲಿದ್ದ ಉಳಿದ ಆಸ್ಥಾನಿಕರು ಅವನೊಂದಿಗೆ ದನಿಗೂಡಿಸಿದರು. ಆಗ ಮಧ್ಯ ಪ್ರವೇಶಿಸಿದ ಅಕ್ಬರ್, ಬೀರ್ಬಲ್, ನಾವು ಸಹ ಅಲ್ಲಾನನ್ನು ನಂಬುತ್ತೇವೆ, ಹೀಗಂದ ಮಾತ್ರಕ್ಕೆ ನಾವು ನಿಮ್ಮ ಮಾತನ್ನು ಒಪ್ಪುವುದಿಲ್ಲ ಎಂದು ಹೇಳಿದ. ಆದರೆ ಈ ದರ್ಬಾರಿಯ ವಿಷಯದಲ್ಲಿ ಆತನನ್ನು ಹೊಗಳಬೇಕಾದದ್ದು ಏನೂ ಇಲ್ಲ ಎಂದನು. ಬೀರ್ಬಲ್ ನಗುತ್ತಾ ಹೇಳಿದ, ಸರಿ ಜಹಾಂಪನ, ಎಲ್ಲವನ್ನೂ ಸಮಯ ಹೇಳುತ್ತದೆ ಎಂದು ತನ್ನ ಆಸ್ಥಾನದ ಸಮಯ ಮುಗಿದ ನಂತರ ಮನೆಗೆ ಹೋದ. 3 ತಿಂಗಳುಗಳು ಕಳೆದವು. ಬೆರಳು ಕತ್ತರಿಸಿಕೊಂಡಿದ್ದ ಆಸ್ಥಾನಿಕನು ಒಂದು ದಿನ ದಟ್ಟ ಕಾಡಿನಲ್ಲಿ ಬೇಟೆಯಾಡಲು ಹೊರಟಿದ್ದ. ಆತ ಒಂದು ಜಿಂಕೆಯನ್ನು ಅಟ್ಟಿಸಿಕೊಂಡು ಹೋಗುವಾಗ ದಾರಿ ತಪ್ಪಿ ಆದಿವಾಸಿಗಳ ಕೈಗೆ ಸಿಕ್ಕಿಬಿದ್ದ. ಆ ಆದಿವಾಸಿಗಳು ತಮ್ಮ ದೇವರುಗಳನ್ನು ಮೆಚ್ಚಿಸಲು ನರಬಲಿಯನ್ನು ನಂಬಿದ್ದರು. ಆದ್ದರಿಂದ ಅವರು ಆ ಆಸ್ಥಾನಿಕನನ್ನು ಹಿಡಿದು ದೇವಾಲಯಕ್ಕೆ ಬಲಿ ನೀಡಲು ಕರೆದೊಯ್ದರು. ಆದರೆ ಆ ಆದಿವಾಸಿಗಳ ಪೂಜಾರಿಯೊಬ್ಬ ಅವನ ದೇಹವನ್ನು ಪರಿಶೀಲಿಸಿದಾಗ ಒಂದು ಬೆರಳು ಕಾಣೆಯಾಗಿತ್ತು. ಆಗ ಪೂಜಾರಿ ಹೇಳಿದ, ಇಲ್ಲ, ಈತನನ್ನು ಬಲಿ ನೀಡಲು ಸಾಧ್ಯವಿಲ್ಲ. 9 ಬೆರಳುಗಳಿರುವ ಈ ಮನುಷ್ಯನನ್ನು ಬಲಿಕೊಟ್ಟರೆ ನಮ್ಮ ದೇವರುಗಳು ಸಂತೋಷ ಪಡುವ ಬದಲು ಕೋಪಗೊಳ್ಳಬಹುದು. ಅವರು ಅಪೂರ್ಣ ಯಜ್ಞಗಳನ್ನು ಇಷ್ಟಪಡುವುದಿಲ್ಲ. ನಾವು ಸಾಂಕ್ರಾಮಿಕ, ಪ್ರವಾಹ ಅಥವಾ ಬರಗಾಲದ ಕೋಪವನ್ನು ಎದುರಿಸಬೇಕಾಗಬಹುದು. ಆದ್ದರಿಂದ ಅವನನ್ನು ಬಿಟ್ಟುಬಿಡಿ ಎಂದು ದೇವಾಲಯದ ಅರ್ಚಕ ಹೇಳಿದ.
ಮರುದಿನ ಅವನು ಆಸ್ಥಾನದಲ್ಲಿ ಬೀರಬಲ್ ಬಳಿ ಬಂದು ಅಳಲು ಪ್ರಾರಂಭಿಸಿದನು. ಆಗ ರಾಜನು ಸಹ ಆಸ್ಥಾನಕ್ಕೆ ಆಗಮಿಸಿದ. ಆಸ್ಥಾನಿಕನು ಬೀರಬಲ್ನ ಮುಂದೆ ಅಳುತ್ತಿರುವುದನ್ನು ಕಂಡು ಆಶ್ಚರ್ಯಚಕಿತನಾದ. ಅರೆ, ನಿನಗೇನಾಯಿತು? ಯಾಕೆ ಅಳುತ್ತಿದ್ದೀಯ ಎಂದು ಅಕ್ಬರ್ ಪ್ರಶ್ನಿಸಿದ. ಪ್ರತ್ಯುತ್ತರವಾಗಿ ಆಸ್ಥಾನಿಕ ಕಾಡಿನಲ್ಲಿ ನಡೆದ ಎಲ್ಲಾ ವಿಷಯಗಳನ್ನು ವಿವರವಾಗಿ ಹೇಳಿದ. ಮತ್ತೆ ಆತ ಹೇಳಿದ, ನನಗೆ ಈಗ ನಂಬಿಕೆ ಬಂದಿದೆ, ದೇವರು ಏನು ಮಾಡಿದರೂ ಅದನ್ನು ಒಳಿತಿಗಾಗಿ ಮಾತ್ರ ಮಾಡುತ್ತಾನೆ ಎಂದು. ಒಂದು ವೇಳೆ ನನ್ನ ಬೆರಳು ಕತ್ತರಿಸದಿದ್ದರೆ ಆದಿವಾಸಿಗಳು ಖಂಡಿತವಾಗಿಯೂ ನನ್ನನ್ನು ಬಲಿಕೊಡುತ್ತಿದ್ದರು. ಅದಕ್ಕಾಗಿಯೇ ನಾನು ಅಳುತ್ತಿದ್ದೇನೆ. ಆದರೆ ಈ ಕಣ್ಣೀರು ಸಂತೋಷಕ್ಕಾಗಿ ಬರುತ್ತಿದೆ. ನಾನು ಜೀವಂತವಾಗಿರುವುದರಿಂದ ನನಗೆ ಸಂತೋಷವಾಗಿದೆ. ದೇವರ ಮೇಲಿನ ಬೀರ್ಬಲ್ನ ನಂಬಿಕೆಯನ್ನು ನಾನು ಅನುಮಾನದಿಂದ ನೋಡಿದ್ದು ನನ್ನ ತಪ್ಪು. ಅಕ್ಬರ್ ಮೆಲ್ಲನೆ ಮುಗುಳ್ನಗುತ್ತಾ ಮೌನವಾಗಿ ತಲೆಬಾಗಿ ನಿಂತಿದ್ದ ಆಸ್ಥಾನಿಕರನ್ನು ನೋಡಿದ. ಬೀರಬಲ್ನಷ್ಟು ಬುದ್ಧಿವಂತರು ನಮ್ಮ ಆಸ್ಥಾನಿಕರಲ್ಲಿ ಒಬ್ಬರಾದರೂ ಇದ್ದಾರೆಯೇ ಎಂದು ಅಕ್ಬರ್ ಹೆಮ್ಮೆ ಪಡುತ್ತಾ ಬೀರಬಲ್ನತ್ತ ನೋಡಿದ. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕತೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ. ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.